ಬಂದಿದ್ಯಾ? ಹಾ ಸರಿ, ಬರ್ತೀನಿ. ಇಲ್ಲ, ಚಿಕ್ಕದಾ ದೊಡ್ಡದದು? ಚಿಕ್ಕದಾ?
ಅಮ್ಮ ಆಯಪ್ಪನ ಹೇಳಿಸ್ಕೊಂಬಿಟ್ಟ ನಾನು ಹೋಗಿ ಕೂತ್ಕೊಂಡು.
ಸುಮ್ಮನೆ ಇಲ್ಲ. ರವಿ, ಮದುವೆ ಆತೀಯ ನಾ ಹುಡುಗಿನ? ಮದುವೆ ಆತೀಯ? ತರಕಾರಿ ತಗೊಂಡು ತರಕಾರಿ.
ಅದೆಲ್ಲ ಇವತ್ತೇ ಆಗಿರೋದಣ್ಣ.
ಸರ್ ನಮಸ್ಕಾರ.
ನಮಸ್ಕಾರ.
ವೇಲ್ ಸರ್, ಜೈ ವೇಲ್.
ಹಾ, ಎಲ್ಲಿ ಎಲ್ಲವ್ರು ಸರ್ ನೀವು?
ತಮಿಳ್ನಾಡು ಸರ್, ಧರ್ಮಪುರಿ.
ಧರ್ಮಪುರಿ. ಹಾ, ಇಲ್ಲಿ ಈ ಸಂತೆಗೆ ಬರ್ತೀರಾ ಯಾವಾಗಲೂ?
ಇಲ್ಲಿ ರಾಂಪುರ ಸಂತೆ, ಅಲ್ಲಿ ಗೌರಿಬಿದನೂರು, ಅಲ್ಲಿ ಪಾವಗಡ, ಅಲ್ಲಿ ಬಿಟ್ಟ ಸೀರಾ, ಆಮೇಲೆ ಎಲ್ಲ ಕಡೆ ಹೋಗ್ತಾರಣ್ಣ.
ಹಾ ಹಾ ಹಾ, ಎಲ್ಲ ಎಲ್ಲ ಕಡೆನೂ ಹೋಗ್ತೀರಾ ನೀವು? ಹಾ, ಎಲ್ಲ ಕಡೆನೂ ಸೇರುತ್ತೆ ಇದು ನೀವು ಹೇಳಿದ ಹೆಸರುಗಳೆಲ್ಲ?
ಎಲ್ಲ ಸಿಗ್ತಾರಣ್ಣ.
ಹಾ ಹಾ, ಏ ಇವ್ಯಾವ ಸರ್ ಕೋಳಿ ಇದು?
ಇದು ಟರ್ಕಿ ಕೋಳಿ ಅಣ್ಣ ಅದು.
ಇದು ಟರ್ಕಿನಾ?
ಹಾಂ, ಎರಡು ತಿಂಗಳು ಮರಿ ಅದು.
ಎರಡು ತಿಂಗಳು ಮರಿ. ಹಾ, ಇದೆಷ್ಟು ಸರ್ ರೇಟ್ ಇದು?
ರೇಟ್ ಇದು ಒಂಬೈನೂರು ರೂಪಾಯಿ ಅದು ಜೊತೆ ಜೊತೆ ಒಂಬೈನೂರು ರೂಪಾಯಿ ಅದು.
ಒಂದು ಒಂದು ಜೊತೆ ಒಂಬೈನೂರು ರೂಪಾಯಿ. ಹಾ, ಇದು ಎರಡು ತಿಂಗಳ ಸರ್ ಇದು?
ಹಾಂ, ಎರಡು ತಿಂಗಳು ಮರಿ.
ಹಾ, ಇದು ದೊಡ್ಡದಾಗುತ್ತೆ ಸರ್, ತುಂಬಾ ದೊಡ್ಡದಾಗುತ್ತೆ ಒಂದೊಂದು.
ದೊಡ್ಡದು ಒಂದು ಹತ್ತು ಹನ್ನೊಂದು ಕೆ ಜಿ ಬರುತ್ತೆ. ಹುಂಜ ಇನ್ನೊಂದು ಒಂದು ನಾಲ್ಕು ಕೆ ಜಿ.
ಹಾ ಹಾ, ಹುಂಜ ದೊಡ್ಡದಾಗುತ್ತೆ ಇದು?
ಹುಂಜ ದೊಡ್ಡದಾಗುತ್ತೆ, ಹತ್ತು ಕೆ ಜಿ ಹನ್ನೊಂದು ಕೆ ಜಿ ಒಂದು ಒಂದು ವರ್ಷ
ಹಾ ಹಾ, ಒಂದು ವರ್ಷಕ್ಕೆ ಹನ್ನೆರಡು ಕೆಜಿ ಬರುತ್ತೆ.
ಪಕ್ಕ ಹನ್ನೊಂದು ಕೆ ಜಿ ಅದು.
ಹಾ, ಒಳ್ಳೆ ಲಾಭ ಇದೆ ಸರ್ ಇದರಲ್ಲಿ.
ಹಾಂ, ಏನೋ ನೀವು ನಿಮಗೆ ಒಂಬೈನೂರು ರೂಪಾಯಿ ಎತ್ಕೊಂಡು ಹೋದ್ರೆ ಕೆ ಜಿ ಇನ್ನೂರು ರೂಪಾಯಿ ಎಷ್ಟಾಗತ್ತೆ?
ಹಾ ಟರ್ಕಿ.
ಹತ್ತು ಕೆ ಜಿಗೆ ಎರಡು ಸಾವಿರದ ಐನೂರು ರೂಪಾಯಿ ಆಗಲ್ಲ ಒಂದು ಮರಿಕಿನೇ.
ಹಾ ಹಾ, ಇದಕ್ಕೆ ಏನೇನು ಹಾಕ್ತೀರಾ ಸರ್ ಮೇವು?
ಮಾಮೂಲಿ ಎಲ್ಲ ರಾಗಿ, ಸಜ್ಜಲು, ಅಕ್ಕಿ, ಕೋಳಿ ಫೀಡು ಎಲ್ಲ ಮಿಕ್ಸ್ ಮಾಡಬೇಕಲ್ಲ.
ಹಾ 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 ಹಾ, ಇದಕ್ಕೆ ಇದು ಗಿರಿರಾಜನ ಇದು?
ಹಾಂ, ಗಿರಿರಾಜ ಅದು ಒಂದೂವರೆ ತಿಂಗಳು ಮರಿ ಮುನ್ನೂರು ರೂಪಾಯಿ ಜೊತೆ ಇದೆ, ಮುನ್ನೂರು ರೂಪಾಯಿ ಇದೆ.
ಹಾ, ಮುನ್ನೂರು ರೂಪಾಯಿ ಜೊತೆ. ಹಾ, ಇದರಲ್ಲಿ ಯಾವ್ದು ಬೆಸ್ಟ್ ಸರ್ ಸಾಕೋಕೆ?
ಸಾಕಾಕೋ ಮರಿ ಎಲ್ಲ ಬೆಸ್ಟನೇ, ಎಲ್ಲ ಮರಿನೂ ಬೆಸ್ಟ್.
ಹಾ ಹಾ
ನಮ್ಗೆ ತಿನ್ನಕ್ಕೆ ಕರಿಗಿನ್ನ ಇದು ಗಿರಿರಾಜ ಬರ ಅದು ದೊಡ್ಡದಾಗುತ್ತೆ ಜಲದೇನ ಬೇಗ ದೊಡ್ಡದಾಗುತ್ತೆ.
ಹಾ, ಇದು ಎಷ್ಟು ಕೆಜಿ ಬರುತ್ತೆ ದೊಡ್ಡದಾದ್ರೆ?
ಇದೊಂದು ಮೂರುವರೆ ಕೆ ಜಿ ನಾಲ್ಕು ಕೆ ಜಿ ಬರುತ್ತೆ ಹುಂಜ ಗಿರಿರಾಜ ಹುಂಜ.
ಇದು ಗಿರಿರಾಜ ಹುಂಜ. ಹಾ, ಹೆಣ್ಣು ಕೋಳಿ ಆದ್ರೆ
ಹೆಣ್ಣು ಕೋಳಿಂದ ಒಂದು ಎರಡು ಕೆ ಜಿ, ಒಂದು ಎರಡೂವರೆ ಅಷ್ಟೇನೆ.
ಎರಡೂವರೆ ಕೆಜಿ. ಹಾ, ಮತ್ತೆ ಇದು ಸರ್ ಚಿಕ್ಕ ಮರಿ?
ಇದು ನಾಟಿ ಅಣ್ಣ, ಅದು ಸೇಲಂ ನಾಟಿ, ಇದು ಸೇಲಂ ನಾಟಿ ಜೊತೆ ಇನ್ನೂರೈವತ್ತು ರೂಪಾಯಿ ಇದೆ, ಒಂದು ತಿಂಗಳು ಮರಿ ಇದು.
ಸೇಲಂ ನಾಟಿ. ಹಾ, ಇದು ಒಂದ್ ತಿಂಗಳು ಮರಿನ ಇದು?
ಹಾಂ, ಇನ್ನೂರೈವತ್ತು ರೂಪಾಯಿ.
ಜೊತೆ ಇನ್ನೂರ ಐವತ್ತು ರೂಪಾಯಿ. ಹಾ, ಇದು
ಇದು ದೊಡ್ಡದಾಗಣ ಬರ ಆ ಥರ ಬರುತ್ತೆ.
ಆ ಥರ
ಹಾಂ, ದೊಡ್ಡದಾಗಣ ಆ ಥರ ಬರುತ್ತೆ.
ಈ ಥರ ಕೋಳಿ ಆಗುತ್ತೆ ದೊಡ್ಡದಾದ್ರೆ.
ಹಾಂ, ಆ ಥರನ.
ಹಾ, ಇದು ಯಾವ್ದಿದು?
ಕಡಕನಾಥ್.
ಕಡಕನಾಥ್.
ಹಾಂ, ಬ್ಲ್ಯಾಕ್ ಅದು ಕಡಕನಾಥ್.
ಬ್ಲ್ಯಾಕ್ ಬ್ಲ್ಯಾಕ್ ಇದೆಯಲ್ಲ? ಹಾ,
ಇದು ಜೊತೆ ಮುನ್ನೂರೈವತ್ತು ರೂಪಾಯಿ ಅದು.
ಇದು
ಇದು ಫ್ಯಾನ್ಸಿ ಕೋಳಿ, ಇದು ವೈಟ್ ಇದು ಫ್ಯಾನ್ಸಿ, ಅದು ಮುನ್ನೂರೈವತ್ತು ರೂಪಾಯಿ.
ಯಾವ್ದು ವೈಟ್ ಇರೋದಾ? ಹಾ ಹಾ, ಜೊತೆ ಅದು.
ಇದು ಸಿಟಿ ಕೋಳಿ. ಹಾಂ, ಬೆಂಕಿ ಕೋಳಿ ಅಂತಾರಲ್ಲ ಆ ಥರ ಮರಿ.
ಹಾ, ಬೆಂಕಿ ಕೋ ಹಾ ಹಾ, ಸಿಟಿ ಕೋಳಿ.
ಹಾವುಗಳು ಏನು ಮನೆ ಥರ ಬರಲ್ಲ ಅದು. ಹಾಂ, ಸಿಟಿ ಕೋಳಿ ಒಂದು ಎರಡು ಕೆ ಜಿ ಬರುತ್ತೆ ಅಷ್ಟೇ.
ಹಾ, ಇವೆಲ್ಲ ಮರಿಗಳನ್ನ ಇದು?
ಎಲ್ಲನ ಮರಿಗಳೆಲ್ಲ ಒಂದು ತಿಂಗಳು ಮರಿ, ಎರಡು ತಿಂಗಳು ಮರಿ ಟೋಟಲ್ ಇರೋದನ್ನ.
ಹಾ, ಎಷ್ಟು ತಿಂಗಳು ಮರಿ ಇದು? ಇದು
ಅದೇ ಒಂದು ಮೂರುವರೆ ತಿಂಗಳು ದೊಡ್ಡದು ಅದು ನಾಟಿ.
ಓಕೆ.
ಒಂದು ತಿಂಗಳು ಮರಿ ಇದು.
ಇದು ಗಿರಿರಾಜನ ಇದು?
ಹಾಂ, ಗಿರಿರಾಜ ಒಂದು ತಿಂಗಳು ಮರಿ ಇದು.
ಹಾ,
ಇನ್ನೂರೈವತ್ತು ರೂಪಾಯಿ ಜೋಡಿ ಇದು.
ಇದು ಇನ್ನೂರೈವತ್ತು ರೂಪಾಯಿ ಜೋಡಿ.
ಹಾಂ,
ಇದು ಸೇಲಂ ನಾಟಿನ ಇದು?
ಇದು ಮೂರುವರೆ ತಿಂಗಳು ಮರಿ ಇದೆ.
ಮೂರುವರೆ ತಿಂಗಳಾಗಿದೆ ಇದು.
ಹಾಂ, ಒಂದೂವರೆ ಕೆ ಜಿ ಬರುತ್ತೆ.
ಎಷ್ಟು ಕೆಜಿ ಬರುತ್ತೆ? ಒಂದೂವರೆ ಕೆಜಿ ಬರುತ್ತೆ.
ಒಂದೂವರೆ ಕೆ ಜಿ ಏಟ ಹುಂಜ ಎರಡು ಕೆ ಜಿ ಬರುತ್ತೆ ಇವಾಗನೇ.
ಹಾ, ಎರಡು ಕೆಜಿ ಹುಂಜ.
ಹಾಂ ಹಾಂ, ಕೆ ಜಿ ಮುನ್ನೂರು ರೂಪಾಯಿ ಇದೆ.
ಹಾ, ಮುನ್ನೂರು ರೂಪಾಯಿ ಲೆಕ್ಕ ಮಾಡ್ತೀರಾ ನೀವು ಈಗ?
ಹ್ಞೂ, ಕೆ ಜಿ ಮುನ್ನೂರೈವತ್ತು ರೂಪಾಯಿ ಹೇಳ್ಬಿಟ್ಟು ಮುನ್ನೂರು ರೂಪಾಯಿ ಲಾಸ್ಟ್ ಫೈನಲ್
ಮುನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಇಲ್ಲ ಫೈನಲ್ ಮಾಡ್ತೀರಾ?
ಫೈನಲ್ ಕೆ ಜಿ.
ಹ್ಮ್. ನಿಮ್ಗೆ
ಅಲ್ಲಿ ಇದೆ ಸೋನಾಲಿ ಇದೆ, ಸೋನಾಲಿ ಸೋನಾಲಿ.
ಸೋನಲ್ಲ ಇದು? ಹಾ, ಸೋನಾಲಿ.
ಹಾಂ, ಇದು ಮುನ್ನೂರೈವತ್ತು ರೂಪಾಯಿ ಜೊತೆ ಇದೆ.
ಹಾ, ಜೊತೆ.
ಇದು ಒಂದೂವರೆ ತಿಂಗಳು ಮರಿ ಇದು.
ಇದು ಒಂದೂವರೆ ತಿಂಗಳು ಮರಿನಾ ಇದು?
ಹಾಂ, ಎಲ್ಲ ಬರ್ತದೆ ಎಲ್ಲ ಇದೆ.
ಇದು ಸರ್ ಕೆಳಗಡೆ ಇರೋದು
ಇದು ಕಡಕನಾಥ ಇದು.
ಇದು ಕಡ್ಕನಾಥ.
ಹಾಂ, ಇದು ಕಡಕನಾಥ.
ಹಾ, ಇವು ನೀವು ಎಷ್ಟು ವರ್ಷದಿಂದ ಮಾಡ್ತೀರಾ ಸರ್ ಈ ಬಿಸ್ನೆಸ್ ನೀವು?
ನಮ್ಮ ಬಿಸ್ನೆಸ್ ಒಂದು ಹತ್ತು ಹದಿನೈದು ವರ್ಷ ನಡ್ತಾನೆ.
ಹದಿನೈದು ವರ್ಷದಿಂದ ಮಾಡ್ತಾನೆ ಇದ್ದೀರಾ?
ಹಾಂ,
ಹಾ, ಹೆಂಗೆ ಒಳ್ಳೆ ಲಾಭ ಇದೆ ಸರ್ ಇದರಲ್ಲಿ?
ಏನೋ ಪರವಾಗಿಲ್ಲ ಇದೆ, ಒಂದು ಡೈಲಿ ಏನೋ ಒಂದು ಸಂಬಳ ಸಿಗ್ತಾರೆ.
ಹಾ, ನೀವು ಇಲ್ಲೇ ಇರ್ತೀರಾ ಮತ್ತೆ ನಿಮ್ಮ ಊರು?
ಇಲ್ಲ, ನಾ ಅಲ್ಲಿಂದ ಎತ್ಕೊಂಡು ಬಂದು ಖಾಲಿಯಾಗ ಮೇಲೆ ಊರಿಗೆ ಹೋಗಿ ಒಂದು ಎರಡು ದಿವಸ ಮೂರು ದಿವಸ ಅಲ್ಲಿ ರೆಸ್ಟ್ ಮಾಡಿಬಿಟ್ಟು ಸುಮ್ಮನೆ ಎತ್ಕೊಂಡು ಬರ್ತೀನಿ.
ಹಾ ಹಾ, ಇಲ್ಲಿ ಬಂದ್ಮೇಲೆ ಖಾಲಿ ಆದ್ಮೇಲೆ ಮತ್ತೆ ಊರಿಗೆ ಹೋಗ್ತೀರಾ?
ಹಾಂ, ಒಂದು ವಾರ ಆಗುತ್ತೆ ಖಾಲಿ.
ಅಲ್ಲಿ ಫಾರ್ಮ್ ಇದೆಯಾ?
ಅಲ್ಲಿ ಫಾರ್ಮ್ ಇದೆ, ನಮ್ಮದೇ ಫಾರ್ಮ್ ಇದೆ.
ಹಾ ಹಾ
ಸಿಲ ಐಟಮ್ ನಮ್ಮ ಥರ ಇದೆ, ಬೇರೆ ಐಟಮ್ ಬೇರೆ ಥರ ಇಸ್ಕೊಂಡು ಬರ್ತೀನಿ.
ಹ್ಮ್
ನಮ್ಮ ಹತ್ರ ಒಂದು ನಾಲ್ಕು ಐಟಮ್ ಇದೆ.
ಹಾ, ಇವಾಗ ನಿಮ್ಮ ಹತ್ರ ಏನೇನು ಐಟಮ್ ಸಿಗುತ್ತೆ ನಿಮ್ಮ ಫಾರ್ಮಲ್ಲಿ?
ಏನಣ್ಣ, ನಮ್ಮ ಫಾರ್ಮೆಲ್ಲ ಅಲ್ಲಿ ಬಂದ ಹೋಲ್ಸೇಲ್ ರೇಟ್ ಕೊಡ್ತೀನಿ ನಾನು.
ಹಾ ಹಾ,
ಇನ್ನೂರೈವತ್ತು ರೂಪಾಯಿ ಜೊತೆನೇನಾ, ಅಲ್ಲಿ ಒಂದು ಮರಿ ಎಂಬತ್ತು ರೂಪಾಯಿ ಕೊಡ್ತೀನಿ. ಅಲ್ಲಿ ಗಿರಿರಾಜ ಮರಿ ನಾಟಿ ತೊಂಬತ್ತು ರೂಪಾಯಿ.
ಅಲ್ಲಿ ಹೋಲ್ಸೇಲ್. ಹಾ ಹಾ
ಅಲ್ಲಿ ಒಂದು ಇಸ್ಕೊಂಡಿಲ್ಲ ನಮ್ಮ ಮನೆ ಥರ.
ಹ್ಮ್ ಹಾ, ಬಾಡಿಗೆ.
ಇಲ್ಲಿ ನಾವು ಎತ್ಕೊಂಡು ಬರೋದಕ್ಕೆಲ್ಲ ಗಾಡಿ ಎಲ್ಲ ಆಗುತ್ತೆ, ಬಾಡಿಗೆ ಆಗುತ್ತಲ್ಲ, ಅದನ್ನ ಸ್ವಲ್ಪ ರೇಟ್ ಒಂದು ಮೂವತ್ತು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ, ಎಕ್ಸ್ಟ್ರಾ ಆಗುತ್ತೆ.
ಹಾ, ಎಕ್ಸ್ಟ್ರಾ. ಹಾ, ನೀವು ಲಾಭ ಇಟ್ಕೊಂಡು ಮಾರಬೇಕು.
ಟರ್ಕಿ ಕೋಳಿ ಇಲ್ಲಿ ಒಂಬೈನೂರು ರೂಪಾಯಿ ಅಲ್ಲಿ, ಅಲ್ಲಿ ಜೊತೆನ ಒಂದು ಏಳ್ನೂರು ರೂಪಾಯಿ ಏಳ್ನೂರೈವತ್ತು ರೂಪಾಯಿ ಕೊಡ್ತೀನಿ ಅಲ್ಲಿ ಜೊತೆ ಊರಲ್ಲಿ.
ಹಾ ಹ್ಮ್, ಊರಲ್ಲಿ. ಹಾ
ಸಿಂಗಲನ ಒಂದು ಮುನ್ನೂರ ಎಂಬತ್ತು ರೂಪಾಯಿ ಬರುತ್ತೆ ಒಂದು.
ಹ್ಮ್ ಹ್ಮ್
ಇಲ್ಲಿ ಎತ್ಕೊಂಡು ಬಂದ ಅದ ನಾನ್ನೂರು ರೂಪಾಯಿ ಆಗುತ್ತೆ ಒಂದೊಂದು.
ಒಂದೊಂದಕ್ಕೆ.
ಲಾಸ್ಟ್ ಫೈನಲ್ ಎಂಟುನೂರು ರೂಪಾಯಿ ಕೊಡ್ತೀನಿ.
ಹಾ
ಅದ ಒಂದು ತಿಂಗಳು ಮರಿ, ಒಂದೂವರೆ ತಿಂಗಳು ಮರಿ, ಒಂದು ತಿಂಗಳು ಮರಿನ ಐನೂರು ಐನೂರೈವತ್ತು ರೂಪಾಯಿ ಸಿಗ್ತಾರೆ.
ಹ್ಮ್ ನೀವು ಬರೀ ಮರಿಗಳೇ ಮಾರ್ತೀರಾ, ದೊಡ್ಡ ದೊಡ್ಡ ಕೋಳಿಗಳು ಮಾರ್ತೀರಾ?
ದೊಡ್ಡ ಕೋಳಿ ಎಲ್ಲಾನೇ ಆರ್ಡರ್ ಏನೋ ಕೇಳ್ತಾರೆ, ಅದನ್ನು ಕೊಡ್ತೀನಿ ನಾನು.
ಹಾ ಹಾ
ಯಾವ ಮರಿ ಕೇಳ್ತಾನೆ ಕೊಡ್ತೀನಿ. ಓನ್ಲಿ ಫೈಟರ್ ಕೋಳಿ ಮಾತ್ರ ಎಲ್ಲ ಕೋಳಿ ಇದೆ, ಅದು ಮಾತ್ರ ನಮ್ಮ ಹತ್ರ ಸಿಕ್ಕಲ್ಲ, ಅದು ಹತ್ರ ನಮ್ಮ ಹತ್ರ ಸಿಕ್ಕಲ್ಲ, ಇಲ್ಲಿದೆಲ್ಲ ಸಿಗ್ತಾರೆ.
ಹಾ, ಫೈಟಿಂಗ್ ಕೋಳಿನೂ ಇದೆಯಾ? ಫೈಟಿಂಗ್ ಕೋಳಿ ಇರಲ್ವಾ? ಹಾ, ನೀವೆಲ್ಲ ಚಿಕನ್ಗೆ ಗೋಸ್ಕರ ಸಾಕು.
ಹಾಂ, ಎಲ್ಲ ಸಿಗ್ತಾರೆ.
ಹಾ, ಯಾವ್ದ್ಯಾವ್ದು ಬೇಕೋ ಅದೆಲ್ಲ ಎಲ್ಲ ಜಾತಿನೂ ಸಿಗುತ್ತೆ ನಿಮ್ಗೆ.
ಹ್ಞೂ, ಫೋನ್ ಮಾಡಿ ಏನೋ ಕೇಳ್ತಾರೆ, ಹೋಲ್ಸೇಲ್ ಮಾಡಿನ ಒಂದು ಒಂದು ಸಾವಿರ ಮರಿನ ಇದು ಇನ್ನೂರು,
ಇವಾಗ ನಿಮ್ಮ ಹತ್ರ ಒಂದ್ ಐದು ಮರಿ ತಗೊಂಡ್ರೆ ಹೆಂಗೆ, ಹತ್ತು ಮರಿ ತಗೊಂಡ್ರೆ ಹೆಂಗೆ ಈ ತರ?
ಅದನ್ನ ಹತ್ತು ಮರಿನ ಇನ್ನೂರೈವತ್ತು ರೂಪಾಯಿ ಜೊತೆ.
ಹ್ಮ್
ಇನ್ನೂರು ರೂಪಾಯಿ ಮಾಡಿ ಕೊಡ್ತೀನಿ ಒಂದು ಜೊತೆ.
ಹಾಂ ಓಕೆ.
ಹತ್ತು ಮರಿಗೆ ಸಾವಿರ ರೂಪಾಯಿ ಆಗುತ್ತೆ, ಐದು ಮರಿಗೆ ಐನೂರು ರೂಪಾಯಿ ಆಗುತ್ತೆ ಗಿರಿರಾಜ ನಾಟಿಗೆ.
ಹಾಂ
ಕಡಕನಾಥ್ ಹತ್ತು ಮರಿ ತಗೊಳಿದ್ರೆ ಮುನ್ನೂರೈವತ್ತು ರೂಪಾಯಿ ಜೋಡಿನ ಮುನ್ನೂರು ರೂಪಾಯಿ ಕೊಡ್ತೀನಿ. ಒಂದು ಮರಿ ನೂರೈವತ್ತು ರೂಪಾಯಿ, ಹತ್ತು ಮರಿಗೆ ಸಾವಿರದ ಐನೂರು ರೂಪಾಯಿ ಆಗುತ್ತೆ.
ಹಾಂ ಹ್ಞೂ ಈ ಥರ ಜಾಸ್ತಿ ತಗೊಂಡ್ರೆ ಸ್ವಲ್ಪ ಕಡಿಮೆ ರೇಟ್.
ಕಡಿಮೆ ಮಾಡಿ ಕೊಡ್ತೀನಿ.
ಹಾಂ, ಯಾಕಂದ್ರೆ ನಿಮಗೂ ಸ್ವಲ್ಪ ಲಾಭ ಸಿಗುತ್ತೆ.
ಹಾಂ, ಇವು ಏನಾರ ನಮ್ಮ ಒಂದು ಒಂದು ಮರಿಗೆ ಹತ್ತು ಮರಿ ಜಾಸ್ತಿ ಸೇಲ್ ಆಗತ್ತಲ್ಲ, அதனால ಹೆಚ್ಚಿಗೆ ಮಾಡಿ ಕೊಡ್ತೀನಿ, ಒಂದು ಪ್ರಚನೆ ಇಲ್ಲ ಅದು.
ಹಾಂ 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 ಜಾಸ್ತಿ ಮಾರಿದ್ರೆ ಜಾಸ್ತಿ ಕಡಿಮೆ ಲಾಭ ತಗೊಂತೀರಾ.
ಅದೇ ಅದೇ ಅದೇ.
ಹಾಂ, ಒಂದೊಂದು ಮರಿ ಎರಡೆರಡು ಮರಿ ತಗೊಂಡು ಸ್ವಲ್ಪ ಜಾಸ್ತಿ ಮಾರ್ತೀರಾ.
ಹಾಂ,
ಹಾಂ, ಹೆಂಗೆ ಸರ್ ಇದು ಯಾವ ಥರ ಬೆಳೆಸ್ತೀರಾ ಸರ್ ಇದನ್ನ?
ಇದು ದೊಡ್ಡದಾ?
ಹ್ಞೂ
ದೊಡ್ಡದನ ಒಂದು ಮೊಟ್ಟೆಗೆ ಇನ್ನೂ ಬರೋಕೆ ನಾಲ್ಕು ನಾಲ್ಕು ತಿಂಗಳಾಗುತ್ತೆ.
ಹ್ಞೂ ದೊಡ್ಡದು. ಹ್ಞೂ
ಈಗ ಇರೋದು ಮರಿ ಎಲ್ಲಾನೇ ಇನ್ನೂ ನಾಲ್ಕು ತಿಂಗಳಾಗುತ್ತೆ ಮೊಟ್ಟೆ ಇಡೋಕೆ.
ಮೊಟ್ಟೆ ಇಡಕ್ಕೆ. ಹಾಂ
ಇನ್ನೂ ಒಂದು ಇನ್ನೂ ಹತ್ತು ದಿವಸ ಇಪ್ಪತ್ತು ದಿವಸ ಮೊಟ್ಟೆ ಇಡೋದು ನಾಟು ಕೋಳಿ ಇದೆ, ಅದು ದೊಡ್ಡದಿಲ್ಲದಲ್ಲ, ಒಂದೂವರೆ ಕೆ ಜಿದು ಅದು ಬೀಳ್ತಾರೆ.
ಹಾಂ ಹಾಂ
ಒಂದು ಹತ್ತು ದಿವಸ ಅಲ್ಲ ಒಂದು ಇಪ್ಪತ್ತು ದಿವಸ ಮೊಟ್ಟೆ ಸ್ಟಾರ್ಟ್ ಆಗುತ್ತೆ.
ಹಾಂ ಒಂದು ಎಷ್ಟೆಷ್ಟು ಇಡುತ್ತೆ ಸರ್ ಮೊಟ್ಟೆ?
ಮೊಟ್ಟೆನ ಒಂದು ವರ್ಷಕ್ಕೆ ಒಂದು ಇನ್ನೂರು ಇನ್ನೂರೈವತ್ತು ಮೊಟ್ಟೆ
ಮೊಟ್ಟೆ ಒಂದು ವರ್ಷಕ್ಕೆ ಒಂದು ಕೋಳಿ. ಹಾಂ ನೀವು
ಅಷ್ಟೇ. ಇನ್ನೂರೈವತ್ತು ಇನ್ನೂರು ಇನ್ನೂರೈವತ್ತು ಎಲ್ಲ ಯಾರು ಹೇಳ್ತಾರೆ ಮುನ್ನೂರನ, ಇಲ್ಲ ಇನ್ನೂರು ಇಲ್ಲ ಅದೇ ಅದೇ ಇನ್ನೂರು ಪಕ್ಕ ಗ್ಯಾರಂಟಿ.
ಹಾಂ ಅದಕ್ಕೂ ಟೈಮ್ ಗ್ಯಾಪ್ ಸಿಗುತ್ತಲ್ಲ. ಹಾಂ,
ಎಲ್ಲ ಮರಿಗೆ ಇನ್ನೂರು ಮ ಮೊಟ್ಟೆ ಗ್ಯಾರಂಟಿ ಪಕ್ಕ ಒಂದು ವರ್ಷಕ್ಕೆ.
ಇನ್ನೂರು ಮೊಟ್ಟೆ ಇಡುತ್ತೆ ಒಂದು ಕೋಳಿ. ಹಾಂ, ಒಂದು ವರ್ಷಕ್ಕೆ.
ಹಾಂ,
ಹಾಂ, ಇವಾಗ ಮೊಟ್ಟೆ ಏನು ರೇಟ್ ಮಾಡ್ತೀರಾ ಸರ್?
ಮೊಟ್ಟೆ ನಾವು ಮಾಡಲ್ಲ.
ಹಾಂ
ಮೊಟ್ಟೆ ನಾಟಿ ಮರಿನ ಹತ್ತು ರೂಪಾಯಿ ಹೋಗುತ್ತೆ ಒಂದು ಮೊಟ್ಟೆ.
ಓಕೆ,
ಹಾಂ, ಗಿರಿರಾಜ ಮಟನ ಒಂದು ಒಂದು ಏಳು ರೂಪಾಯಿ ಇಲ್ಲ ಒಂದು ಎಂಟು ರೂಪಾಯಿ ಹೋಗುತ್ತೆ ಅಷ್ಟೇ.
ಗಿರಿರಾಜದು. ಹಾಂ, ಅಂದರೆ ನಾಟಿ ಬೆಟರಾ ಗಿರಿರಾಜ ಬೆಟರಾ ಸರ್?
ನಾಟಿ ಬೆಟರ್, ಯಾಕನ ಅಂಗಡಿಗೆ ಕೇಳ್ತಾರೆ, ಗಿರಿರಾಜ ಜಾಸ್ತಿ ಯಾರು ಕೇಳಲ್ಲ, ನಾಟಿ ಪರವಾಗಿಲ್ಲ.
ಹ್ಞೂ ಹ್ಞೂ ಹಾಂ, ನಾಟಿ ಚೆನ್ನಾಗಿ ಒಳ್ಳೆ ಆದಾಯ ಇದೆ, ತಿನ್ನೋಕ್ಕೂ ಚೆನ್ನಾಗಿರುತ್ತಲ್ವಾ?
ಹಾಂ, ನಾಟಿ ಗಿರಿರಾಜ ಚೆನ್ನಾಗಿದೆ. ಗಿರಿರಾಜ ಒಂದು ಚಿಕನ್ಗೆ ಚೆನ್ನಾಗಿದೆ.
ಹಾಂ
ಚಿಕನ್ನ ಮನೆ ಥರ ಒಂದು ಎರಡು ಓಕೆ.
ಹ್ಞೂ
ಅಂಗಡಿಗೆ ಜಾಸ್ತಿ ಒಂದು ಸಾವಿರ ಮರಿ ಒಂದು ಐನೂರು ಮರಿ ಇದನ್ನ ನಾಟಿ ಅಂಗಡಿ ಕೊಟ್ಬಲ್ಲ, ಈ ಥರ ಸಂಜೆಲ್ಲ ಒಂದು ಕೊಟ್ಬಲ್ಲ.
ಹ್ಞೂ ಹ್ಞೂ ಸಂತೆಗೆ ಬಂದು ಮಾರ್ಕೊಂತೀರಾ?
ಅದೇ. ಹಾಂ, ಗಿರಿರಾಜ ಜಾಸ್ತಿ ಇದು ಮುನ್ನೂರು ರೂಪಾಯಿನ ಗಿರಿರಾಜ ಇನ್ನೂರು ರೂಪಾಯಿ ಕೆ ಜಿ ಇನ್ನೂರೈವತ್ತು ರೂಪಾಯಿ ಎತ್ಕೊಂಡು ಹೋಗ್ತಾರೆ.
ಹಾಂ ಹಾಂ
ಅದೇನೆ.
ಹ್ಞೂ thank you sir information ಕೊಡೋದಕ್ಕೆ.
Welcome. ಮುನ್ನೂರೈವತ್ತು ರೂಪಾಯಿ.
ಎಲ್ಲ ಕೂಡ.
ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಕಲ್ಸಕ್ರೆ, ಖರ್ಜೂರ ಬನ್ನಿ ತಗೊಳ್ಳೋಣ. ಖರ್ಜೂರ ಸ್ಪೆಷಲ್ ಡ್ರಿಂಕ್ಸ್ ಬನ್ನಿ ತಗೊಳ್ಳೋಣ. ಸ್ಪೆಷಲ್ ಡ್ರಿಂಕ್ಸ್ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಕಲ್ಸಕ್ರೆ, ಖರ್ಜೂರ, ಡ್ರೈ ಫ್ರೂಟ್ಸ್, ಡ್ರೈ ಫ್ರೂಟು.
ಅದು ನಾಟಿ ಇದೆಲ್ಲ.
ಬರೋಣ ಬರೋಣ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಕಲ್ಸಕ್ರೆ, ಖರ್ಜೂರ, ಡ್ರೈ ಫ್ರೂಟ್ಸು, ಡ್ರೈ ಫ್ರೂಟು. ಬರೋಣ ಬರೋಣ, ಬೇಗ ಬನ್ನಿ ಬನ್ನಿ ತಗೊಳ್ಳಿ. ಸ್ಪೆಷಲ್ ಡ್ರಿಂಕ್ಸ್ ಬನ್ನಿ ತಗೊಳ್ಳೋಣ. ಸ್ಪೆಷಲ್ ಡ್ರಿಂಕ್ಸ್, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಕಲ್ಸಕ್ರೆ, ಖರ್ಜೂರ, ಉಂಟುಟೆ, ಡ್ರೈ ಫ್ರೂಟ್ಸ್ ಬನ್ನಿ ತಗೊಳ್ಳೋಣ. ಡ್ರೈ ಫ್ರೂಟು. ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಕಲ್ಸಕ್ರೆ, ಖರ್ಜೂರ ಬನ್ನಿ. ಡ್ರೈ ಫ್ರೂಟು. ಬರೋಣ ಬರೋಣ, ಬೇಗ ಬನ್ನಿ ಬನ್ನಿ ತಗೊಳ್ಳಿ. ಸ್ಪೆಷಲ್ ಡ್ರಿಂಕ್ಸ್ ಬನ್ನಿ ತಗೊಳ್ಳೋಣ. ಸ್ಪೆಷಲ್ ಡ್ರಿಂಕ್ಸ್, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಕಲ್ಸಕ್ರೆ, ಖರ್ಜೂರ, ಉಂಟುಟೆ, ಡ್ರೈ ಫ್ರೂಟ್ಸ್ ಬನ್ನಿ ತಗೊಳ್ಳೋಣ. ಡ್ರೈ ಫ್ರೂಟ್ಸ್. ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಕಲ್ಸಕ್ರೆ, ಖರ್ಜೂರ ಬನ್ನಿ ತಗೊಳ್ಳೋಣ. ಖರ್ಜೂರ ಸ್ಪೆಷಲ್ ಡ್ರಿಂಕ್ಸ್ ಬನ್ನಿ ತಗೊಳ್ಳೋಣ. ಸ್ಪೆಷಲ್ ಡ್ರಿಂಕ್ಸ್, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಕಲ್ಸಕ್ರೆ, ಖರ್ಜೂರ, ಡ್ರೈ ಫ್ರೂಟ್ಸ್, ಡ್ರೈ ಫ್ರೂಟು. ಬರೋಣ ಬರೋಣ, ಬೇಗ ಬನ್ನಿ ಬನ್ನಿ ತಗೊಳ್ಳಿ. ಖರ್ಜೂರ ಸ್ಪೆಷಲ್ ಡ್ರಿಂಕ್ಸ್ ಬನ್ನಿ ತಗೊಳ್ಳೋಣ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಕಲ್ಸಕ್ರೆ, ಖರ್ಜೂರ, ಡ್ರೈ ಫ್ರೂಟು. ಬರೋಣ ಬರೋಣ, ಬೇಗ ಬನ್ನಿ ಬನ್ನಿ ತಗೊಳ್ಳಿ. ಸ್ಪೆಷಲ್ ಡ್ರಿಂಕ್ಸ್ ಬನ್ನಿ ತಗೊಳ್ಳೋಣ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಕಲ್ಸಕ್ರೆ, ಖರ್ಜೂರ, ಉಂಟುಟೆ, ಡ್ರೈ ಫ್ರೂಟ್ಸ್ ಬನ್ನಿ ತಗೊಳ್ಳೋಣ. ಡ್ರೈ ಫ್ರೂಟ್ಸ್. ದ್ರಾಕ್ಷಿ,
ಬಸವನಹಳ್ಳಿಯಲ್ಲಿ ಬಸವನಹಳ್ಳಿ ಮೀನಪಳ್ಳಿನ ಹಾಂ ಹಾಂ ಊರಿರ್ತೀವ್ರಿ.
ಆಯಪ್ಪಗೆ ಒಳ್ಳೆ ಕಲೆಪ್ಪ ಆಯಪ್ಪಗೆ.
ಹಲೋ, ಬಸ್ ಸ್ಟ್ಯಾಂಡಿಗೆ ಬಂದಿದ್ಯಾ? ಹಾಂ ಸರಿ ಬರ್ತೀನಿ. ಇಲ್ಲ ಚಿಕ್ಕದಾ ದೊಡ್ಡದದು? ಚಿಕ್ಕದಾ?
ಅಮ್ಮ ಆಯಪ್ಪನ ಹೇಳುಸ್ಕೊಂಬಿಟ್ಟ ನಾನು ಕೂತ್ಕೊಂಡು.
ಇನ್ನೂ ಇಲ್ಲ. ರವಿ ಮದುವೆ ಆತೀಯನಾ ಹುಡುಗಿನ? ಮದುವೆ ಆತೀಯ? ನಿನ್ ಪಾಲ್ ಗಾಡಿ ಇಲ್ಲಲ್ಲ?
ತರಕಾರಿ ತಕೊಂತೀನಿ ತರಕಾರಿ.
ಅದೆಲ್ಲ ಇವತ್ತೇ ಆಗಿರೋದು.
ಗೋಡಂಬಿ, ಬಾದಾಮಿ, ಖರ್ಜೂರ, ಉತ್ತುತೆ, ಗೋಡಂಬಿ, ಬಾದಾಮಿ, ಖರ್ಜೂರ.
ಏನ್ ಹಾಕ್ತಾ ಇದಾರೆ?
ಮುನ್ನೂರು ರೂಪಾಯಿ ನಾನು ಅವಾಗ್ಲೇ ಇನ್ನೂರ ಎಂಬತ್ತು ಅಂತ ನಾನು ಹತ್ತು ರೂಪಾಯಿ ಕಮ್ಮಿ. ಬಾಬಾ ಗುಲಾಬ್.